ಹೆತ್ತ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ವಿಧೇಯರಾಗಿ ಸಂಸ್ಕೃತಿ ಸಂಸ್ಕಾರವಂತರಾಗಿ ಶಿಕ್ಷಣದಲ್ಲಿ ಸಾಧನೆಯನ್ನ ಮಾಡಿ. ಶಾಸಕ ಸಿಬಿ ಸುರೇಶ್ ಬಾಬು. ಚಿಕ್ಕನಾಯಕನಹಳ್ಳಿ ಇಪ್ಪತ್ತು ನಮ್ಮ ಎರಡು ಶೈಕ್ಷಣಿಕ ಜಿಲ್ಲೆಗಳಿಂದ ಚಿಕ್ಕನಾಯಕನಹಳ್ಳಿ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದು ಅದನ್ನು ರಾಜ್ಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವ ಶಕ್ತಿ ನಿಮ್ಮಲ್ಲಿದೆ. ಆದ್ದರಿಂದ ಉತ್ತಮವಾಗಿ ಅಧ್ಯಯನ ನಡೆಸಿ ಆಸೆ ಆಮಿಷಗಳಿಗೆ ಒಳಗಾಗದೆ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಗಂಭೀರವಾಗಿ ಪರಿಗಣಿಸಿ ಸಾಧನೆಯನ್ನ ಮಾಡಿ ಎಂದು ಶಾಸಕ ಸಿಬಿ ಸುರೇಶ್ ಬಾಬು ತಿಳಿಸಿದರು. ಪಟ್ಟಣದ ರೋಟರಿ ಶಾಲೆಯಲ್ಲಿ ಭಾನುವಾರ ಎಸ್ಪಿ ಚಾರಿಟಬಲ್ ಟ್ರಸ್ಟ್, ಶಾಲಾ ಶಿಕ್ಷಣ ಇಲಾಖೆ, ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಏರ್ಪಡಿಸಲಾಗಿದ್ದ ಪ್ರೇರಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಬದುಕಿನ ಎರಡು ತಿರುವುಗಳು. ಈ ತಿರುವುಗಳಲ್ಲಿ ವಿದ್ಯಾರ್ಥಿಗಳು ಯಾವುದೇ ಆಸೆ, ಆಕಾಂಕ್ಷೆ, ಆಮಿಷಗಳಿಗೆ ಒಳಗಾಗದೆ ಶ್ರದ್ಧೆಯಿಂದ ಅಭ್ಯಾಸವನ್ನ ಮಾಡಿ ಓದಿನ ಕಡೆ ಹೆಚ್ಚು ಗಮನವನ್ನ ಇಟ್ಟು ಓದಿ ಸಾಧನೆಯನ್ನ ಮಾಡಿದರೆ ಅವರು ಬದುಕನ್ನ ಅವರೇ ಕಟ್ಟಿಕೊಳ್ಳುತ್ತಾರೆ ಎಂಬ ಉದ್ದೇಶದಿಂದ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಕಳೆದ ವರ್ಷದಿಂದ ಈ ವರ್ಷದವರೆಗೂ ಪ್ರೇರಣಾ ಶಿಬಿರವನ್ನ ಆಯೋಜಿಸಿದ್ದು, ತಾಲೂಕಿನ ಎಲ್ಲಾ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಶಾಲೆಗಳಲ್ಲಿ ಯಾವುದೇ ಭೇದ ಭಾವ ಮಾಡದೆ ಎಲ್ಲಾ ಶಾಲೆಯ ಮಕ್ಕಳು ನಮ್ಮ ಮಕ್ಕಳು ಎಂಬ ಭಾವನೆಯಿಂದ ಆಯ್ದ ನೂರ ಐವತ್ತು ಮಕ್ಕಳಿಗೆ ವಿಶೇಷವಾಗಿ ಈ ಪ್ರೇರಣಾ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದೆ. ಕಳೆದ ವರ್ಷ ನೂರ ಇಪ್ಪತ್ತು ಮಕ್ಕಳಲ್ಲಿ ನಲವತ್ತ ಒಂಬತ್ತು ಜನ ವಿದ್ಯಾರ್ಥಿಗಳು ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ಅಂಕಗಳನ್ನ ಗಳಿಸಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಪಡೆಯುವಂತೆ ಮಾಡಿದ್ದಾರೆ. ಅದೇ ರೀತಿ ಈ ವರ್ಷ ನೂರ ಐವತ್ತು ಮಕ್ಕಳಲ್ಲಿ ನೂರ ಐವತ್ತು ಮಕ್ಕಳು ಆರುನೂರಕ್ಕೂ ಹೆಚ್ಚು ಅಂಕಗಳನ್ನ ಗಳಿಸಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನ ತೆಗೆಯುವ ಮೂಲಕ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ಪಡೆಯುವ ಮೂಲಕ ನಮ್ಮ ಶೈಕ್ಷಣಿಕ ಕನಸನ್ನ ನನಸು ಮಾಡುವ ಬಗ್ಗೆ ನನಗೆ ಭರವಸೆ ಇದ್ದು, ಮಕ್ಕಳು ಇರುವಂತಹ ಸಂಪನ್ಮೂಲ ಶಿಕ್ಷಕರಿಂದ ಶಿಕ್ಷಣ ಪಡೆದು ಸಾಧನೆಯನ್ನ ಮಾಡಿ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾಂತರಾಜು ಮಾತನಾಡಿ, ಎಸ್ಎಸ್ಎಲ್ಸಿ ಮಕ್ಕಳಿಗಾಗಿ ವಿಷಯವಾರು ನಲವತ್ತು ಜನ ಶಿಕ್ಷಕರ ತಂಡವನ್ನ ಮಾಡಿದ್ದು, ಈ ಶಿಕ್ಷಕರು ಪ್ರತಿ ಶಾಲೆಗಳಿಗೆ ಭೇಟಿ ನೀಡುವುದು, ಈ ಪ್ರೇರಣಾ ಶಿಬಿರದಲ್ಲಿ ಪಾಲ್ಗೊಳ್ಳುವುದು, ಗೂಗಲ್ ಮೀಟ್ ಈ ಮೂಲಕ ಮಕ್ಕಳಲ್ಲಿ ಪರೀಕ್ಷೆಯ ಬಗ್ಗೆ ಹಾಗೂ ವಿಷಯಗಳಲ್ಲಿ ಇರುವಂತಹ ಸಂದೇಹಗಳನ್ನ ಬಗೆಹರಿಸುವಂತಹ ಕೆಲಸವನ್ನ ಮಾಡುತ್ತಾರೆ. ಕಳೆದ ಬಾರಿ ಆರು ಈ ರೀತಿಯ ಪ್ರೇರಣಾ ಶಿಬಿರಗಳನ್ನ ಮಾಡಿದ್ದು, ಅದರಲ್ಲಿ ಯೋಗ ಹಾಗೂ ಧ್ಯಾನ ಶಿಬಿರವನ್ನ ಮಾಡಿದ್ದೆವು. ಈ ಶಿಬಿರಗಳಿಂದಲೇ ಅನೇಕ ವಿದ್ಯಾರ್ಥಿಗಳಿಗೆ ಅನುಕೂಲವಾಯಿತು. ಈ ನಿಟ್ಟಿನಲ್ಲಿ ಈ ಬಾರಿಯೂ ನೂರ ಐವತ್ತು ವಿದ್ಯಾರ್ಥಿಗಳಿಗೆ ಈ ಪ್ರೇರಣಾ ಶಿಬಿರವನ್ನ ಏರ್ಪಡಿಸಿದ್ದು, ಇದಕ್ಕೆ ನಮಗೆ ನಮ್ಮ ಶಾಸಕರೇ ಪ್ರೇರಣೆಯಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲೇ ನಮ್ಮ ತಾಲೂಕಿನಲ್ಲಿ ಶೈಕ್ಷಣಿಕವಾಗಿ ಚಟುವಟಿಕೆಗಳು ನಡೆಯುತ್ತಿದ್ದು, ಅವರು ಈ ಬಾರಿಯ ಎಲ್ಲಾ ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನ ಪ್ರಿಂಟ್ ಮಾಡಿಸಿ ನೀಡುವ ಬಗ್ಗೆ ತಿಳಿಸಿದ್ದಾರೆ. ಇವರು ಮುಂದುವರೆದಂತೆ ಎಸ್ಎಸ್ಎಲ್ಸಿಯ ನಂತರದಲ್ಲಿ ಪಿಯುಸಿ ವಿದ್ಯಾರ್ಥಿಗಳಿಗೆ ಸಿಇಟಿ, ನೀಟ್, ಜೆ ಡಬಲ್ ಇಗಳಿಗೆ ತರಬೇತಿಯನ್ನು ಉಚಿತವಾಗಿ ನೀಡುತ್ತಿದ್ದಾರೆ. ಶಿಕ್ಷಣಕ್ಕೆ ಸಂಪೂರ್ಣ ಒತ್ತನ್ನ ಕೊಡುತ್ತಿದ್ದಾರೆ.
ಕರ್ತವ್ಯವನ್ನ ಮಾಡಿದ್ದಾರೆ. ಇವರ ಕನಸು ಶಿಕ್ಷಣದಲ್ಲಿ ನಮ್ಮ ಮಕ್ಕಳು ಸಾಧನೆ ಮಾಡಬೇಕೆಂದು ಅವರ ಕನಸನ್ನ ನನಸು ಮಾಡುವ ಜವಾಬ್ದಾರಿ ನಮ್ಮ ಹಾಗೂ ಮಕ್ಕಳ ಮೇಲಿದ್ದು ಅದನ್ನ ಈಡೇರಿಸುತ್ತೇವೆ ಎಂದರು. ರೋಟರಿ ಕಾಲೇಜಿನ ಪ್ರಾಂಶುಪಾಲ ಸತೀಶ್ ಮಾತನಾಡಿ, ದಕ್ಷಿಣ ಕನ್ನಡ ಭಾಗದಲ್ಲಿ ಮಾತ್ರವಲ್ಲದೆ ಶೈಕ್ಷಣಿಕವಾಗಿ ನಮ್ಮ ತಾಲೂಕು ಸಹ ಸಾಧನೆ ಮಾಡುತ್ತದೆ. ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ಗಂಭೀರವಾಗಿ ಪರೀಕ್ಷೆಯನ್ನ ಪರಿಗಣಿಸಿ ಉತ್ತಮ ಸಾಧನೆಯನ್ನ ಮಾಡಿದಾಗ ನಿಮಗೆ ಉತ್ತಮ ಅವಕಾಶಗಳು ಸಿಗುತ್ತವೆ ಎಂದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯ ಸಿಡಿ ಸುರೇಶ್, ಸಹಾಯಕ ಕೃಷಿ ನಿರ್ದೇಶಕ ಶಿವರಾಜ್ ಕುಮಾರ್ ಸೇರಿದಂತೆ ಇತರರು ಮಾತನಾಡಿ, ಕಾರ್ಯಕ್ರಮದಲ್ಲಿ ಕಳೆದ ಬಾರಿ ಈ ಹಿಂದಿನ ಅವಧಿಯಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಕಿಶನ್ ಕುಮಾರ್ ಹಾಗೂ ಕುಸುಮಾ ವಿದ್ಯಾರ್ಥಿಗಳಿಗೆ ಸರ್ಕಾರದ ವತಿಯಿಂದ ಲ್ಯಾಪ್ಟಾಪ್ ವಿತರಣೆಯನ್ನ ಮಾಡಲಾಯಿತು. ಸಮಾರಂಭದ ಅಧ್ಯಕ್ಷತೆಯನ್ನ ರೋಟರಿ ಸಂಸ್ಥೆಯ ಅಧ್ಯಕ್ಷ ಎಂಎಲ್ ಮಲ್ಲಿಕಾರ್ಜುನಯ್ಯ ವಹಿಸಿದ್ದು, ಈ ಸಂದರ್ಭದಲ್ಲಿ ರೋಟರಿ ಶಾಲೆಯ ಕಾರ್ಯದರ್ಶಿ ದೇವರಾಜು, ಅಕ್ಷರ ದಾಸೋಹದ ಅಧಿಕಾರಿ ಗವಿರಂಗಯ್ಯ, ತಾಲೂಕು ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ಗಂಗಾಧರಯ್ಯ, ಎಸ್ಎಸ್ಎಲ್ಸಿ ಪರೀಕ್ಷೆ ನೋಡಲ್ ಅಧಿಕಾರಿ ಮಲ್ಲಿಕಾರ್ಜುನಯ್ಯ, ರೋಟರಿ ಸಂಸ್ಥೆ ಸದಸ್ಯ ಶಿವಣ್ಣ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ನಿಮ್ಗೆ ಎಲ್ಲೂ ಕೂಡ ಕೊರತೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ನಿಮ್ಗೆ ಏನೇನು ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ಬೇಕು ನಾವು ಕೊಡ್ತೇವೆ. ನಿಮಗೆ ಯಾವ್ದು ಅರ್ಥ ಆಗಿಲ್ಲ ಅದೆಲ್ಲನೂ ಕೂಡ ನಿಮ್ಮ ಶಿಕ್ಷಕರುಗಳು ನಿಮ್ಗೆ ಅರ್ಥ ಮಾಡಿಸುವಂಥ ಕೆಲಸ ಮಾಡ್ತಾರೆ. ನೀವು ಅದಕ್ಕೆ ಯಾರು ಕೂಡ ಸಂಕೋಚ ಪಡಬೇಕಾಗಿಲ್ಲ. ನಿಮ್ಗೆ ಯಾವ್ದು ತಿಳಿಲಿಲ್ಲ, ಡೌಟ್ಸ್ ಇತ್ತ, ಇಮಿಡಿಯೇಟ್ ನೀವು ಅದನ್ನು ಅವ್ರನ್ನ ಕೇಳಿಕೊಂಡು ಅದನ್ನು ಅರ್ಥೈಸ್ಕೋಬೇಕಾಗ್ತದೆ. ಅದನ್ನ ಮಾಡಿ, ಅದು ಮಾಡದೇ ಇದ್ರೆ ವಂಚನೆಗೊಳಗಾಗ್ತೀರ ನೀವು, ಖಂಡಿತ ಅಲ್ವಾ? ಆದ್ರಿಂದ ಇವತ್ತು ಪ್ರೇರಣಾ ಶಿಬಿರ ಇವತ್ತು ಪ್ರಾರಂಭ ಮಾಡ್ತಾ ಇದ್ವಿ. ಮೂರನೇ ವರ್ಷ ಇದು. ನಮ್ಮ ಪಿ ಯು ಕಾಂತರಾಜ್ ಸಾಹೇಬರು ಬಂದಮೇಲೆ ಅವರು ಉಡುಪಿನಲ್ಲಿ ಕೆಲಸ ಮಾಡಿದ್ರಿಂದ ಅಲ್ಲಿ ಮಕ್ಳು ಹೇಗೆ ಪ್ರತಿ ವರ್ಷನೂ ಕೂಡ ಸ್ಟೇಟ್ಗೆ ಮೊದಲು ಬರ್ತಾ ಇದ್ದಾರೆ, ನಾವು ನೋಡ್ತಾ ಇದೀವಿ ಪ್ರತಿ ವರ್ಷ. ಆದ್ರಿಂದ ನಾವು ಬಿ ಯು ಅವ್ರನ್ನ ಒಳ್ಳೆ ಬಿ ಯು ನಮಗೆ ಬಂದಿದ್ದಾರೆ. ಆದ್ರಿಂದ ಎಲ್ಲ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದ್ರ ಜೊತೆಯಲ್ಲಿ ನಮಗೆ ಫ್ಯಾಕಲ್ಟೀಸ್ ಫ್ಯಾಕಲ್ಟೀಸ್ ಅಂದ್ರೆ ನಾವೇನ್ ಮಾಡ್ತಾ ಇದ್ವಿ, ಸಿ ಇ ಟಿ ನೀಟ್ಗೆ ನಮ್ಮಲ್ಲಿಲ್ಲ ಅಂತ ತಿಳ್ಕೊಂಡು ಬೇರೆ ಹೊರಗಡೆಯಿಂದ ಕರೆಸ್ತಾ ಇದ್ವಿ. ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ನುರಿತಂಥವ್ರನ್ನ. ಬಿ ಅವ್ರು ಏನ್ ಮಾಡಿದ್ರು, ನಮ್ಮಲ್ಲಿರ್ತಕ್ಕಂಥ ಶಿಕ್ಷಕರಲ್ಲೇ ಕೂಡ ಅವರಲ್ಲಿ ವಿದ್ಯೆ.
ಚೆನ್ನಾಗಿದೆ ನೋಡಿ. ನಮ್ಮ ಸ್ಕೂಲ್ಗಳು ಹಿಂಗೆ ಇರ್ಬೇಕಲ್ವರ? ಹಾ, ವೆರಿ ಗುಡ್ ಸರ್ ಹತ್ರ ಕೇಳಿ ಕೇಳಿ ನೆಕ್ಸ್ಟ್ ಅಂತ ಪ್ಲಾನ್ ಇದೆ, ಅದು ಮುಂದಿನ ಹಂತದಲ್ಲಿ ಹೀಗೆ ಇರಬೇಕು ಅಂತ ಅನ್ನೋದು ನಮಗೂ ಆಸೆ. ಆ ಥರ ನಮ್ಮ ತಾಲೂಕಲ್ಲಿ ಇದನ್ನು ತಯಾರು ಮಾಡಬೇಕು ಅಂತವ ತುಂಬ ಚೆನ್ನಾಗಿ ಈ ಜಾಗವನ್ನ ಅರೇಂಜ್ ಮಾಡಿಕೊಟ್ಟಿದ್ದಾರೆ ನಮಗೆ ಎಮ್ ಎಲ್ ಎಂ ಸರ್ ಅವರು. ಅವರಿಗೆ ರೋಟರಿ ಸಂಸ್ಥೆ ಈ ಸಂಸ್ಥಾಪಕರು.
ಆ ಖುಷಿ ತಮ್ಮೆಲ್ಲರಿಗೂ ಸಿಗ್ಲಿ. ದೇವರು ತಮ್ಗೆಲ್ಲ ಆ ಖುಷಿಯನ್ನು ನೀಡ್ಬೇಕು ಅಂದ್ರೆ ನಿಮ್ಗೀಗ ಪಾಠ ಮಾಡಿದ್ದ ಮಾಸ್ಟರ್ನ ಕರೆಕ್ಟ್ ಪಾಠ ಕೇಳ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಗಳಿಸ್ತೀರಾ ಅಂತ ಆಶಿಸ್ತಾ, ತಾವೆಲ್ಲರೂ ಏನು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದನ್ನೇ ತೆಗಿಬೇಕು ಅಂತ ಹೇಳಿ ಪರಿಶ್ರಮ ಪಡ್ರಿ. ನಮ್ಮ ರಾಜ್ಯಕ್ಕೆ ನಮ್ಮ ತಾಲೂಕು ಆರ್ನೂರ ಇಪ್ಪತ್ತೈದು ಬರ್ಲಿ, ಬರುವಂತಾಗ್ಲಿ ಅಂತ ಆಶಿಸ್ತಾ, ತಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಭಗವಂತ ಹೇಳ್ತಾ, ಶೈಕ್ಷಣಿಕ ಪರ್ವ ನಡೀತಾ ಇದೆ, ಅದ್ರಂಗೆ ನಮ್ಮ ಮಾನ್ಯ ಶಾಸಕರು ಪ್ರತಿ ಕ್ಷಣ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಿರ್ತಾರೆ ಅಂತ ಹೇಳ್ತಾ ನಿಮ್ಮ.